ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಓಂ ಶನಿ ದೇವಾಯ ನಮಃ ಅಂತ ಕಮೆಂಟ್ ಮಾಡಿ.
ಬನ್ನಿ, ಈಗ ಜುಲೈಯಿಂದ ಡಿಸೆಂಬರ್ವರೆಗೂ 6 ತಿಂಗಳ ಭವಿಷ್ಯವನ್ನು ನೋಡೋಣ. ಮಕರ ರಾಶಿಯವರ ಭವಿಷ್ಯ ಹೇಗಿದೆ ಅಂತ ಇನ್ನುಳಿದ 6 ತಿಂಗಳ ಭವಿಷ್ಯವನ್ನು. ಗುರಿಯ ಹಾದಿಯಲ್ಲಿ ಎದುರಾಗುವಂಥ, ಅಂದರೆ ನಾವು ಸಾಧನೆ ಎಂಬ ಶಿಲೆಯನ್ನು ಕೆತ್ತಲು ಗುರಿಯ ಹಾದಿಯಲ್ಲಿ ಎದುರಾಗುವಂತಹ ಅವಮಾನಗಳೆಲ್ಲವೂ ಒಂದೊಂದು ಉಳಿಪೆಟ್ಟು ಇದ್ದಂತೆ ಮಕರ ರಾಶಿಯವರು. ಹಾಗೆ ಅಂತಿಮ 6 ತಿಂಗಳ ಭವಿಷ್ಯ ಜುಲೈ 2025ರಿಂದ ಡಿಸೆಂಬರ್ 2025ರವರೆಗೂ 6 ತಿಂಗಳು, ಅಂದರೆ 6 ತಿಂಗಳ ಮಹತ್ವಪೂರ್ಣ ಭವಿಷ್ಯವಾಣಿಯ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡಲಿದ್ದೇನೆ. ಮೊದಲಿಗೆ ಮಕರ ರಾಶಿಯವರಿಗೆ ಗ್ರಹಗಳ ಗೋಚಾರದ ಸ್ಥಿತಿಗಳ ಬಗ್ಗೆ ನೋಡೋಣ. ಇದು ಜುಲೈ ತಿಂಗಳ ಕುಂಡಲಿ. ನಿಮ್ಮ ರಾಶಾಧಿಪತಿ ಶನಿ ತೃತೀಯ ಭಾವದಲ್ಲಿ, ಕುಟುಂಬ ಸ್ಥಾನದಲ್ಲಿ ರಾಹು ಗ್ರಹ, ಪಂಚಮ ಭಾವದಲ್ಲಿ ಶುಕ್ರ ಗ್ರಹ, ಆರನೇ ಭಾವದಲ್ಲಿ ಸೂರ್ಯಗ್ರಹದ ಜೊತೆಗೆ ಗುರುಗ್ರಹ ಸಪ್ತಮದಲ್ಲಿ, ಬುಧಗ್ರಹ ಅಷ್ಟಮದಲ್ಲಿ, ಕೇತು ಹಾಗೂ ಮಂಗಳ ಗ್ರಹಗಳು ಸ್ಥಿತವಾಗಿದೆ. ಮೊಟ್ಟ ಮೊದಲನೆಯದಾಗಿ ಮಕರ ರಾಶಿಯವರಿಗೆ ನಿಮ್ಮ ಪಂಚಮಾಧಿಪತಿ ಶುಕ್ರ ಗ್ರಹ ಪಂಚಮ ಭಾವದಲ್ಲಿಯೇ ಸ್ಥಿತವಾಗಿದ್ದಾರೆ. ಆಗಸ್ಟ್ 23ರಂದು ಶುಕ್ರ ಗ್ರಹ ನಿಮ್ಮ ಆರನೇ ಭಾವದಲ್ಲಿ ಗೋಚಾರ ಮಾಡಲಿದೆ. ಆಗಸ್ಟ್ 1ರಿಂದ 22 ಆಗಸ್ಟ್ವರೆಗೂ, ಅಂದರೆ ಮಿಡ್ ಸೆಪ್ಟೆಂಬರ್ವರೆಗೂ ಮಕರ ರಾಶಿಯ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಕಡಿಮೆ ಇರುತ್ತದೆ.
ಕಡಿಮೆ ಇರ್ತದೆ. ಅಂದರೆ ನಿಮ್ಮ ಲೈಫ್, ಅಂದರೆ ನಿಮ್ಮ ಲವ್ ಲೈಫಲ್ಲಿ ಸಮಸ್ಯೆಗಳಿರುತ್ತದೆ. ವೈಮನಸ್ಸುಗಳು ಮತ್ತು ಜಗಳಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಹೆಚ್ಚಾಗಿ ಕಾಣಬಹುದು. ಮತ್ತು ವಿದ್ಯಾಭ್ಯಾಸದಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತದೆ. ಮನಸ್ಸು ತುಂಬ ಡಿಸ್ಟ್ರಕ್ಷನ್ ಆಗುತ್ತೆ. ಅಕ್ಟೋಬರ್ ತಿಂಗಳ ನಂತರ ನವೆಂಬರ್ 2ರಿಂದ ಡಿಸೆಂಬರ್ ತಿಂಗಳವರೆಗೂ ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಹೆಚ್ಚಾಗಲಿದೆ. ಉತ್ತಮ ಅಂಕಗಳನ್ನು ಗಳಿಸುತ್ತೀರಾ. ನಿಮ್ಮ ಪ್ರೀತಿಯಲ್ಲಿ ವೈಮನಸ್ಸುಗಳಿದ್ದರೆ ನವೆಂಬರ್ ಹಾಗೂ ಡಿಸೆಂಬರ್ ತಿಂಗಳಲ್ಲಿ ಪ್ರೀತಿ ಪ್ರೇಮ ಸುಮಧುರವಾಗಿರುತ್ತದೆ. ವ್ಯಾಪಾರದಲ್ಲಿ ಹಣಕಾಸಿನ ಲಾಭವಾಗಲಿದೆ. ಮಕರ ರಾಶಿಯವರಿಗೆ ಎರಡನೇ ಮಹತ್ವಪೂರ್ಣ ಭವಿಷ್ಯವಾಣಿ. ಗುರುಗ್ರಹ ನಿಮ್ಮ ಆರನೇ ಭಾವದಂತಹ ಮಿಥುನ ರಾಶಿಯಲ್ಲಿ ಸ್ಥಿತವಾಗಿದೆ. ಗುರುಗ್ರಹ ನಿಮ್ಮ ಮೂರನೇ ಅಧಿಪತಿ ಹಾಗೂ 12ನೇ ಭಾವದ ಅಧಿಪತಿಯಾಗಿ ಆರನೇ ಭಾವದಲ್ಲಿ ಸ್ಥಿತವಾಗಿರುವುದರಿಂದ ನೀವು ಲಾಂಗ್ ಟ್ರಾವೆಲ್ಸ್ಗಳನ್ನು, ಅಂದರೆ ಲಾಂಗ್ ಟ್ರಾವೆಲ್ಗಳನ್ನು, ಸ್ಪಿರಿಚುಯಲ್ ಟ್ರಾವೆಲ್ಗಳನ್ನು ಮಾಡ್ತೀರಾ. ನಿಮ್ಮ ಟ್ರಾವೆಲಿಂಗ್ ರಿಲೇಟೆಡ್ ಕೆಲಸ ಕಾರ್ಯಗಳು ಚೆನ್ನಾಗಿರುತ್ತೆ. ಗುರುಗ್ರಹದ ಸಪ್ತಮ ದೃಷ್ಟಿ ವ್ಯಯ ಭಾವದ ಮೇಲೆ ಬೀಳುತ್ತಿರುವುದರಿಂದ ಧಾರ್ಮಿಕ ಯಾತ್ರೆಗಳನ್ನು ಮಾಡುತ್ತೀರಾ ಮತ್ತೆ ದೇವಸ್ಥಾನಗಳ ದರ್ಶನವನ್ನು ಕೂಡ ಮಾಡ್ತೀರಾ ಸ್ನೇಹಿತರೆ. ಅಂದ್ರೆ ಈ 6 ತಿಂಗಳು, ಅಂದ್ರೆ ಜುಲೈಯಿಂದ ಡಿಸೆಂಬರ್ ಒಳಗೆ ಗುರುವಿನ ದೃಷ್ಟಿ 12ನೇ ಭಾವಕ್ಕೆ ಬೀಳುತ್ತಿರುವುದರಿಂದ ಜಂಕ್ ಫುಡ್ಗಳನ್ನು, ಸ್ವಲ್ಪ ಪ್ರಾಸೆಸ್ ಫುಡ್ಗಳನ್ನು, ಫಾಸ್ಟ್ ಫುಡ್ಗಳನ್ನು ಸೇವನೆಯನ್ನು ಆದಷ್ಟು ಕಡಿಮೆ ಮಾಡಿ. ಇಲ್ದಿದ್ರೆ ನಿಮಗೆ ಡೈಜೆಷನ್ ಸಮಸ್ಯೆಗಳು, ಕರುಳಿಗೆ ಸಂಬಂಧಿಸಿದ ಆರೋಗ್ಯ ಸಮಸ್ಯೆಗಳು ಬರುವಂತಹ ಸಾಧ್ಯತೆಗಳು ಹೆಚ್ಚಾಗಿ ತೋರಿಸ್ತಾ ಇದೆ.
ಮತ್ತೆ ಆನ್ಲೈನ್ ರಿಲೇಟೆಡ್ ಜಾಬ್ ಮಾಡ್ತಿರುವವರಿಗೆ ಉತ್ತಮ ಧನ ಲಾಭದ ಸಮಯವಾಗಿದೆ. ಮಕರ ರಾಶಿಯವರಿಗೆ ಮೂರನೆಯ ಭವಿಷ್ಯವಾಣಿ. ಮಂಗಳ ಗ್ರಹ ನಿಮ್ಮ ಚತುರ್ಥಾಧಿಪತಿ ಹಾಗೂ ಲಾಭಾಧಿಪತಿ ಅಷ್ಟಮದಲ್ಲಿ ಸ್ಥಿತವಾಗಿದೆ. ಜುಲೈ 18ಕ್ಕೆ ಮಂಗಳ ಗ್ರಹ ನಿಮ್ಮ ನವಮ ಭಾವದಲ್ಲಿ ಗೋಚಾರ ಮಾಡುತ್ತದೆ. ಸೆಪ್ಟೆಂಬರ್ 13ರಿಂದ ಅಕ್ಟೋಬರ್ 18ರವರೆಗೆ ಮಂಗಳ ಗ್ರಹ ನಿಮ್ಮ ದಶಮ ಭಾವದಲ್ಲಿ ಗೋಚಾರ ಮಾಡಿ ನಿಮ್ಮ ಚತುರ್ಥ ಭಾವಕ್ಕೆ ದೃಷ್ಟಿಸುತ್ತಿರುವುದರಿಂದ ನೀವು ಮನೆ ಕಟ್ಟಲು ಅಡೆತಡೆಯಾಗುತ್ತಿದ್ದರೆ ಈ ಸಮಸ್ಯೆಗಳು ಕಡಿಮೆಯಾಗಿ ನಿಮ್ಮ ಕನ್ಸ್ಟ್ರಕ್ಷನ್ಸ್ ಕಂಪ್ಲೀಟ್ ಆಗುತ್ತದೆ. ಮತ್ತೆ ಕನ್ಸ್ಟ್ರಕ್ಷನ್ಸ್ ರಿಲೇಟೆಡ್ ಸಮಸ್ಯೆಗಳು ಕಡಿಮೆಯಾಗಲಿದೆ. ಭೂಮಿಗೆ ಸಂಬಂಧಿಸಿದಂತ ಕೆಲಸ ಕಾರ್ಯ ಮಾಡುವವರಿಗೆ ಲಾಭವಾಗಲಿದೆ. ವಾಹನ ಸೌಖ್ಯ, ಭೂಮಿ ಯೋಗ, ಮನೆ ಖರೀದಿಗೆ ಶುಭ ಸಮಯವಾಗಿದೆ ಅಂತಾನೆ ಹೇಳ್ಬೋದು. ಮತ್ತೆ ಪ್ರಾಪರ್ಟಿ ಸೇಲ್ ಮಾಡಬೇಕು ಅಂದ್ಕೊಂಡಿರುವವರು ಅಥವಾ ಹೊಸದಾಗಿ ಪ್ರಾಪರ್ಟಿಯನ್ನ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿರುವವರಿಗೆ ಅಂದ್ರೆ ಗುಡ್ ಟೈಮ್. ಅಕ್ಟೋಬರ್ 18ರ ನಂತರ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಸಕ್ಸಸ್ ಹಾಗೂ ಗ್ರೋತ್ ಸಿಗಲಿದೆ. ನಿಮ್ಮ ಜಾಬ್ ಅಲ್ಲಿ ಪ್ರಮೋಷನ್ಗಳಾಗುತ್ತವೆ. ನಿಮಗೆ ಫೈನಾನ್ಷಿಯಲ್ ಗ್ರೋತ್ ಅಂಡ್ ಸಕ್ಸಸ್ ಸಿಗುತ್ತದೆ. ಜುಲೈ 13ರಿಂದ ನವೆಂಬರ್ 27ರವರ ನಡುವೆ ಶನಿಗ್ರಹ ವಕ್ರಿಯಾಗಲಿದೆ. ಜುಲೈ, ಆಗಸ್ಟ್, ಸೆಪ್ಟೆಂಬರ್ ತಿಂಗಳಲ್ಲಿ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಟೆನ್ಷನ್ಗಳು, ಸ್ಟ್ರೆಸ್ಗಳು ಇದ್ದೇ ಇರುತ್ತದೆ. ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಅಲ್ಲಿ ತಿಂಗಳಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ತುಂಬಾ ಸ್ಮೂತ್ ಆಗಿ ಸಾಗುತ್ತದೆ. ಕೆಲಸ ಕಾರ್ಯದಲ್ಲಿ ಇರುವಂತಹ ಒತ್ತಡಗಳು ಕಡಿಮೆ ಆಗಲಿದೆ. ಮತ್ತೆ ಮಿಡ್ ಆಗಸ್ಟ್, ಮಿಡ್ ಸೆಪ್ಟೆಂಬರ್ ವರೆಗೂ ಕೂಡ ಹೊಸ ಕೆಲಸ ಸಿಗುವಂತ ಸಾಧ್ಯತೆ ಇದೆ. ಅಕ್ಟೋಬರ್ 18ರಿಂದ ಡಿಸೆಂಬರ್ ಒಳಗೆ ಹೊಸ ಜಾಬ್ ಹುಡುಕುತ್ತಿರುವವರಿಗೆ ಅಥವಾ ಜಾಬ್ ಚೇಂಜ್ ಮಾಡಬೇಕು ಅಂದ್ಕೊಂಡಿರೋರಿಗೆ ಗುಡ್ ಟೈಮ್. ಮಕರ ರಾಶಿಯವರಿಗೆ ನಾಲ್ಕನೇ ಮಹತ್ತರ ಭವಿಷ್ಯವಾಣಿ. ಶನಿಗ್ರಹ ಮೂರನೇ ಭಾವದಲ್ಲಿ ಸ್ಥಿತವಾಗಿದೆ, ಜೊತೆಗೆ ವಕ್ರಿಯಾಗಲಿದೆ. ಶನಿಗ್ರಹ ಮೂರನೇ ಭಾವದಲ್ಲಿ ಗೋಚಾರ ಮಾಡಿದಾಗ ನೀವು ಹೆಚ್ಚು ಹೆಚ್ಚು ಪ್ರಯತ್ನವನ್ನ ಮಾಡ್ತೀರಾ. ನೀವು ಎಫರ್ಟ್ ಅನ್ನ ಹಾಕಿ ಕೆಲಸ ಕಾರ್ಯಗಳನ್ನು ಮಾಡ್ತೀರಾ. ಅಕ್ಟೋಬರ್, ನವೆಂಬರ್ ಒಳಗೆ ಹೊಸ ಬಿಸ್ನೆಸ್ ಅನ್ನು ಸ್ಟಾರ್ಟ್ ಮಾಡಬಹುದು. ಮತ್ತೆ ಎಕ್ಸ್ಟ್ರಾ ಇನ್ಕಮ್ ಸೋರ್ಸಸ್ಗಾಗಿ ಜಾಬ್ ಮಾಡಬೇಕು ಅಂದ್ಕೊಂಡಿರುವವರು ಜಾಬ್ ಅನ್ನು ಮಾಡಬಹುದು. ಕಬ್ಬಿಣದ ಮೆಷಿನ್ಸ್ಗಳನ್ನ, ಎಲೆಕ್ಟ್ರಾನಿಕ್ ಮಿಷಿನರಿಗಳನ್ನ ಖರೀದಿ ಮಾಡ್ತೀರಾ. Personal life and professional life ಅಲ್ಲಿ ಚೇಂಜಸ್ಗಳನ್ನ ನೀವು ಕಾಣ್ತೀರಾ ಅಂತಾನೆ ಹೇಳ್ಬೋದು. ನಿಮ್ಮ ಕುಟುಂಬದಲ್ಲಿ ಅಥವಾ ನಿಮ್ಮ ಮ್ಯಾರಿಡ್ ಲೈಫಲ್ಲಿ ಇದ್ದಂಥ ವೈಮನಸ್ಸುಗಳು, ಭಿನ್ನಾಭಿಪ್ರಾಯಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ಗಳು ಸಂಪೂರ್ಣವಾಗಿ ಕಡಿಮೆ ಆಗಲಿದೆ. ಮ್ಯಾರಿಡ್ ಲೈಫಲ್ಲಿ ಪ್ರಾಬ್ಲಮ್ಸ್ಗಳು ಇದ್ರೆ ನಿಮ್ಮ ಜಾತಕವನ್ನ ಒಮ್ಮೆ ಪರಿಶೀಲನೆಯನ್ನ ಮಾಡಿಸಿಕೊಳ್ಳಿ. ಅಂದ್ರೆ ಯಾರಾದ್ರೂ ಒಬ್ಬ ಒಳ್ಳೆ ಜ್ಯೋತಿಷಿ ಹತ್ರ ಪರಿಶೀಲನೆ ಮಾಡಿಸಿಕೊಳ್ಳಿ, ಹತ್ತಿರದ ಜ್ಯೋತಿಷಿ ಹತ್ರ. ಮಕರ ರಾಶಿಯವರಿಗೆ ಐದನೇ ಮಹತ್ತರ ಭವಿಷ್ಯವಾಣಿ. ರಾಹುಗ್ರಹ ನಿಮ್ಮ ದ್ವಿತೀಯ ಭಾವದಲ್ಲಿ ಗೋಚಾರ ಮಾಡಿದೆ. 18ನೇ ಮೇ 2025ಕ್ಕೆ ರಾಹುಗ್ರಹ ನಿಮ್ಮ ಕುಟುಂಬ ಸ್ಥಾನದಲ್ಲಿ ಗೋಚಾರ ಮಾಡಿ 18 ತಿಂಗಳುಗಳ ಕಾಲ ಕುಟುಂಬ ಸ್ಥಾನದಲ್ಲಿಯೇ ಸ್ಥಿತವಾಗಿರುತ್ತದೆ. ರಾಹುಗ್ರಹ ವಾಕ್ ಸ್ಥಾನದಲ್ಲಿ ಸ್ಥಿತವಾಗಿರುವುದರಿಂದ ನೀವು ಸುಳ್ಳು ಹೇಳುವುದು, ಮಾತನ್ನು ತಿರುಚಿ ಮಾತನಾಡುವುದು ಈ ರೀತಿ ಇರುತ್ತದೆ. ನೀವು ಕಾರ್ಯಕ್ಷೇತ್ರದಲ್ಲಿ ಪ್ರೆಸೆಂಟೇಷನ್ ಅನ್ನು ಬಹಳ ಚೆನ್ನಾಗಿ ಮಾಡ್ತೀರಾ. ಕೇತು ಗ್ರಹ ನಿಮ್ಮ ಅಷ್ಟಮ ಭಾವದಲ್ಲಿ ಗೋಚಾರ ಮಾಡುವುದರಿಂದ ರಿಸರ್ಚ್ ಓರಿಯೆಂಟೆಡ್ ಫೀಲ್ಡ್ ನಲ್ಲಿ ಇರುವವರಿಗೆ, ಅಸ್ಟ್ರಾಲಜಿ ಫೀಲ್ಡ್ ಅಲ್ಲಿ ಇರುವವರಿಗೆ, ಇನ್ಸೂರೆನ್ಸ್ ಫೀಲ್ಡ್ ಅಲ್ಲಿ ಜಾಬ್ ಮಾಡ್ತಿರುವವರಿಗೆ ಗುಡ್ ಟೈಮ್ ಅಂತಾನೆ ಹೇಳ್ಬೋದು. ಕೇತು ಗ್ರಹ ಅಷ್ಟಮದಲ್ಲಿ ಗೋಚಾರ ಮಾಡಿದಾಗ ನಿಮಗೆ ಸಿಕ್ಸ್ ಸೆನ್ಸ್ ಅನ್ನೋದು ತುಂಬಾ ಚೆನ್ನಾಗಿ ಕೆಲಸ ಮಾಡಲು ಪ್ರಾರಂಭ ಮಾಡುತ್ತದೆ. ನಿಮ್ಮ ಇಂಟ್ಯೂಷನ್ ಅಂದ್ರೆ ಇಂಟ್ಯೂಷನ್ ಪವರ್ ಹೆಚ್ಚಾಗಲಿದೆ ಮಕರ ರಾಶಿಯವರಿಗೆ. ಆರನೇ ಮಹತ್ವಪೂರ್ಣ ಭವಿಷ್ಯವಾಣಿ ಅಂತ ಹೇಳ್ಬೋದು. ಜುಲೈ ತಿಂಗಳಿಂದ ಡಿಸೆಂಬರ್ ತಿಂಗಳವರೆಗೂ ಯಾರೆಲ್ಲ ಧೂಮಪಾನ ಮದ್ಯಪಾನ ಮಾಡುವವರಿಗೆ ಇನ್ಫೆಕ್ಷನ್ಗಳಾಗಲಿದೆ. ಗಂಟ್ಲಿನ ಇನ್ಫೆಕ್ಷನ್, ಬಾಯಿಗೆ ಹಲ್ಲಿಗೆ ಸಂಬಂಧಿಸಿದಂಥ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗಿ ಕಾಡಲಿದೆ. ಆಗಸ್ಟ್ 1ರಿಂದ ಆಗಸ್ಟ್ 17ರ ಒಳಗೆ ಹೆಚ್ಚಾಗಿ ನಿಮಗೆ ತಲೆನೋವು ಕಾಣಿಸಿಕೊಳ್ಳುವುದು. ಮೈಗ್ರೇನ್ ಸಮಸ್ಯೆಗಳಿದ್ದವರಿಗೆ ಮೈಗ್ರೇನ್ ಹೆಚ್ಚಾಗುವಂತಹ ಸಾಧ್ಯತೆಗಳಿದೆ. ಆದ್ದರಿಂದ ಆರೋಗ್ಯಕರ ಆಹಾರವನ್ನು ಸೇವಿಸಿ ನಿಮ್ಮ ಆರೋಗ್ಯದ ಕಡೆ ವಿಶೇಷವಾದ ಗಮನವನ್ನು ಕೊಡಿ. ನಮ್ಮ ಆರೋಗ್ಯ ಚೆನ್ನಾಗಿದ್ದರೆ ನಾವು ದುಡಿಯಲು, ಸಂತೋಷವಾಗಿರಲು, ಜೀವನದಲ್ಲಿ ಏನಾದರೂ ಸಾಧನೆಯನ್ನು ಮಾಡಲು ಸಾಧ್ಯವಾಗುವುದು. ಆರೋಗ್ಯವೇ ಭಾಗ್ಯ. ಆದ್ದರಿಂದ ಆರೋಗ್ಯದ ಬಗ್ಗೆ ವಿಶೇಷವಾದಂತಹ ಕಾಳಜಿಯನ್ನು ವಹಿಸಿ ಅಂತ ಹೇಳ್ತಾ ಮಕರ ರಾಶಿಯವರಿಗೆ ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮ್ಮ ಆರೋಗ್ಯ ವೃದ್ಧಿಗಾಗಿ ಹಾಗೂ ಹಣಕಾಸಿನ ವೃದ್ಧಿಗಾಗಿ ಪಕ್ಷಿಗಳಿಗೆ ಪ್ರತಿ ಶನಿವಾರ ನೆನೆಸಿದ ಕಪ್ಪು ಉದ್ದಿನ ಕಾಳುಗಳನ್ನು ತಿನ್ನಿಸಿ, ಹಸುಗಳಿಗೆ ಸ್ವಲ್ಪ ಆಹಾರವನ್ನು ನೀಡಿ. ನಿಮ್ಮ ಕೈಲಿ ಸಾಧ್ಯವಾದ ಆಹಾರವನ್ನು ನೀಡಿ. ಹಸುಗೆ ಬೆಲ್ಲ ಅಥವಾ ಅಕ್ಕಿ, ಬಾಳೆಹಣ್ಣು ಏನಾದರೂ ಸರಿ ಕೊಡ್ಬೋದು. ಮತ್ತೆ ಪ್ರಾಣಿ ಪಕ್ಷಿಗಳಿಗೆ ನೀರು ಹಾಕೋದು, ನೀರು ಇಡೋದು, ಮತ್ತೆ ಅವುಗಳಿಗೂ ಕೂಡ ಸ್ವಲ್ಪ ಅಕ್ಕಿ ಕಾಳುಗಳನ್ನ ಇಡೋದು ಮಾಡಿದ್ರೆ ತುಂಬಾನೇ ಒಳ್ಳೆಯದು ಮಕರ ರಾಶಿಯವರು. ಮತ್ತೆ ಗ್ರಹದ ಬೀಜ ಮಂತ್ರವನ್ನ ಪಠಿಸಿ. ಮಂತ್ರ ಹೀಗಿದೆ: ಓಂ ದ್ರೌಂ ದ್ರೀಂ ದ್ರೌಂ ಓಂ ಸಹ ಶುಕ್ರಾಯ ನಮಃ. ಅಂದ್ರೆ ಮತ್ತೊಮ್ಮೆ ಹೇಳ್ತೀನಿ, ಓಂ ದ್ರೌಂ ದ್ರೀಂ ದ್ರೌಂ ಓಂ ಸಹ ಶುಕ್ರಾಯ ನಮಃ. ಈ ಬೀಜ ಮಂತ್ರವನ್ನು ಪ್ರತಿನಿತ್ಯ 21 ಬಾರಿ ಪಠಿಸುತ್ತಾ ಬನ್ನಿ, ಎಲ್ಲವೂ ಕೂಡ ಶುಭವಾಗುತ್ತದೆ ಅಂತ ಹೇಳ್ಬೋದು. ಈ ವಿಚಾರಗಳು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ ಅನ್ನು ಫ್ರೆಂಡ್ಸ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಖಂಡಿತ ಮರಿಬೇಡಿ ಸ್ನೇಹಿತರೆ. ಮತ್ತೆ ಪಕ್ಕದಲ್ಲಿರೋ ಬೆಲ್ ಐಕನ್ ಅನ್ನ ಕೂಡ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಅಲ್ಲಿ ಬರುತ್ತೆ. ನೀವು ತಕ್ಷಣ ನೋಡ್ಬೋದು, ವಿಡಿಯೋಸ್ ಅನ್ನ ತಕ್ಷಣ ನೋಡ್ಬೋದು. ಮತ್ತೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಗ್ರೂಪ್ ಅಲ್ಲಿ ಕೂಡ ಹೆಚ್ಚು ಹೆಚ್ಚು ಶೇರ್ ಮಾಡಿ. ವಿಷಯ ಎಲ್ಲರಿಗೂ ತುಂಬಾ ಚೆನ್ನಾಗಿ ಅರ್ಥ ಆಗ್ಲಿ. ಎಲ್ಲರೂ ಮಕರ ರಾಶಿಯವರಿದ್ರೆ ತಪ್ಪದೆ ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಕೂಡ ಮಾಡಿ. ಪ್ರತಿದಿನ ಹೊಸ ಹೊಸ ರಾಶಿ ಭವಿಷ್ಯ ಮತ್ತೆ ಉತ್ತಮ ಮಾಹಿತಿಯನ್ನ ನಾನು ಶೇರ್ ಮಾಡ್ತಾ ಬಂದಿದ್ದೀನಿ. ಮುಂದೆ ಕೂಡ ಶೇರ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆಗಿದೆ ವಿಡಿಯೋ ಅಂತ ಅನ್ಕೋತೀನಿ. ಮತ್ತೆ ಸಿಗ್ತೀನಿ. Thank you so much friend ಅಂತ ಹೇಳ್ತೀನಿ. Thanks for watching. ಮತ್ತೆ ಸಿಗೋಣ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ಸ್ನೇಹಿತರೆ ನಿಮ್ಗೆಲ್ಲರಿಗೂ bye, take care, bye all friends. ತಪ್ಪದೇ ಒಂದು ಕಮೆಂಟ್ ಮಾಡಿ. ಮಕರ ರಾಶಿಯವರು ನೋಡ್ತಾ ಇದ್ರೆ ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡೋದನ್ನ ಖಂಡಿತ ಮರಿಬೇಡಿ. ಆ ಶನಿ ಮಹಾತ್ಮ ಸ್ವಾಮಿ ಎಲ್ಲರಿಗೂ ಒಳ್ಳೇದನ್ನ ಮಾಡ್ಲಿ ಅಂತ ನಾನು ಎಲ್ಲ ರಾಶಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಅಥವಾ ನೆಕ್ಸ್ಟ್ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye, take care friends, bye.